ಫಿಲಿಪೈನ್ಸ್ನ ಒಬ್ಬ ಮಹಿಳೆ ಇತ್ತೀಚೆಗೆ ತನ್ನ ನೆರೆಹೊರೆಯವರ ಮಕ್ಕಳು ತಮ್ಮ ತಂದೆಯ ಹುಟ್ಟುಹಬ್ಬವನ್ನು ಆಚರಿಸುವ ರೀತಿಯನ್ನು ತೋರಿಸುವ ಹೃದಯಸ್ಫೂರ್ತಿ ಫೋಟೋಗಳನ್ನು ಹಂಚಿಕೊಂಡರು ಮತ್ತು ಅದು ವೈರಲ್ ಆಯಿತು. ಮಕ್ಕಳಿಗೆ ತಮ್ಮ ತಂದೆಯ ಹುಟ್ಟುಹಬ್ಬಕ್ಕೆ ಬಲೂನ್ಗಳನ್ನು ಖರೀದಿಸಲು ಹಣವಿರಲಿಲ್ಲ. ಆದ್ದರಿಂದ ಪ್ಲಾಸ್ಟಿಕ್ ಚೀಲಗಳನ್ನು ಊದಿ ಮನೆಯಲ್ಲಿ ನೇತುಹಾಕುವ ಮೂಲಕ ತಮ್ಮದೇ ಆದ ತಾತ್ಕಾಲಿಕ ಬಲೂನ್ ಅನ್ನು ರಚಿಸಲು ಅವರು ಒಂದು ಮಾರ್ಗವನ್ನು ಕಂಡುಕೊಂಡರು. ಅವರು ಪ್ಲಾಸ್ಟಿಕ್ ಚೀಲಗಳ ಮೇಲೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬರೆದರು ಮತ್ತು ಅವರ ತಂದೆಗಾಗಿ ಒಂದು ಸಣ್ಣ ಕೇಕ್ ಅನ್ನು ಸಹ ಮಾಡಿದರು. ಮಕ್ಕಳು ತಮ್ಮ ತಂದೆ ಮನೆಗೆ ಬಂದಾಗ ಸರ್ಪ್ರೈಸ್ ಸಿದ್ಧಪಡಿಸಿದರು. ಇದು ನಿಜವಾಗಿಯೂ ಹೃದಯ ಸ್ಪರ್ಶಿಯಾಗಿದೆ. ಮಕ್ಕಳಿಗೆ ಬಲೂನ್ಗಳನ್ನು ಖರೀದಿಸಲು ಹೆಚ್ಚುವರಿ ಹಣವಿಲ್ಲ ಎಂದು ಅವರು ಹೇಳಿದರು. ಅದರಿಂದ ಅವರು ಪ್ಲಾಸ್ಟಿಕ್ ಚೀಲಗಳನ್ನು ಪಡೆದರು. ಬಲೂನ್ಗಳಿಗಾಗಿ ಕಾರ್ಯನಿರ್ವಹಿಸಲು ಮನೆಯೊಳಗೆ ಅವುಗಳನ್ನು ಕಟ್ಟಿದರು ಮತ್ತು ಬಣ್ಣದ ಪೆನ್ಸಿಲ್ಗಳಿಂದ "ಹ್ಯಾಪಿ ಬರ್ತ್ಡೇ ಪಾಪಾ" ಎಂದು ಬರೆದರು. ಕುಟುಂಬದ ಕಷ್ಟಗಳ ಹೊರತಾಗಿಯೂ ಅವರು ಇನ್ನೂ ಜೀವನವನ್ನು ಸಕಾರಾತ್ಮಕವಾಗಿ ಬದುಕುತ್ತಾರೆ ಮತ್ತು ಅವರ ತಂದೆಯ ಹುಟ್ಟುಹಬ್ಬದ ಆಚರಣೆಯು ಸಂಭ್ರಮಾಚರಣೆಯ ಭಾವನೆಗಳಿಂದ ತುಂಬಿರುತ್ತದೆ ಎಂದು ಅವರು ಬಹಿರಂಗಪಡಿಸಿದರು. ಅವರ ಹುಟ್ಟುಹಬ್ಬಕ್ಕೆ ಅವರನ್ನು ಅಚ್ಚರಿಗೊಳಿಸಲು ತಮ್ಮ ದಾರಿಯಿಂದ ಹೊರಡುವ ಅಂತಹ ಮುದ್ದಾದ ಮಕ್ಕಳನ್ನು ಹೊಂದಿರುವುದು ತಂದೆಗೆ ಖಂಡಿತವಾಗಿಯೂ ಅದೃಷ್ಟ.